ನಮಸ್ತೆ, OM NAMASHIVOHAM ನ್ಯೂಸಿಗೆ ಸ್ವಾಗತ. ಜಾತಿ ಗಣತಿ ವಿಷಯದಲ್ಲಿ ಸರ್ಕಾರದ ಆದೇಶ ಪ್ರಕಾರ ನಡೆಯುತ್ತಿರುವ ಜಾತಿಗಳ ಹೊಡೆಯುವ ಹೊನ್ನಾರ ವಿರುದ್ಧ ಸಮುದಾಯದ ಹಿರಿಯರು ವಾಗ್ದಾಳಿ. ಚಿಂತಾಮಣಿ ತಾಲೂಕು ಅಖಿಲ ಕರ್ನಾಟಕ ಬ್ರಾಹ್ಮಣ ಅರ್ಚಕ ಮತ್ತು ಪುರೋಹಿತರ ಪರಿಷತ್ ವತಿಯಿಂದ ಮಾಸಿಕ ಸಭೆಯಲ್ಲಿ ಸರ್ಕಾರದ ವಿರುದ್ಧ ಗುಡುಗಿದ ವಿಪ್ರರು ಪರಿಷತ್ ನೂತನ ಅಧ್ಯಕ್ಷರಾದ ವೇದಬ್ರಹ್ಮ ಶ್ರೀ ಕೃಷ್ಣಮೂರ್ತಿ ಶಾಸ್ತ್ರಿರವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಅರ್ಚಕ ಮತ್ತು ಪುರೋಹಿತರ ಪರಿಷತ್ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳು ಹಾಗೂ ಎಕೆಬಿಎಂಎಸ್ ರಾಜ್ಯ ಜಂಟಿ ಕಾರ್ಯದರ್ಶಿ ವೇದಬ್ರಹ್ಮ ಶ್ರೀ ಉಮಾಶಂಕರ್ ಶರ್ಮಾ, ಹಿರಿಯರಾದ ಸುಂದರರಾಜ್, ಎಕೆಬಿಎಂಎಸ್ ಕಾರ್ಯಕಾರಿಣಿ ಸದಸ್ಯರಾದ ಆನಂದ್ ಶರ್ಮಾ ಹಾಗೂ ನೌಕರರ ಸಂಘದ ಅಧ್ಯಕ್ಷರಾದ ರವಿ ಪ್ರಕಾಶ್, ಮುಜರಾಯಿ ಸಂಘದ ಉಪಾಧ್ಯಕ್ಷರು ವೇದಬ್ರಹ್ಮ ಶ್ರೀ ಲಕ್ಷ್ಮೀನಾರಾಯಣಾಚಾರ್, ವೇದಬ್ರಹ್ಮ ಶ್ರೀ ಮುರಳೀಧರ್ ವೇದಿಕೆಯಲ್ಲಿ ಆಸೀನರಾಗಿ ಜಾತಿ ಗಣತಿಯ ಹೆಸರಿನಲ್ಲಿ ಉಪ ಪಂಗಡಗಳನ್ನು ಹುಡುಕಿ ಜಾತಿ ವಿಂಗಡಣೆ ಮಾಡುತ್ತಿರುವ ಸರ್ಕಾರದ ಹುನ್ನಾರದ ವಿರುದ್ಧ ಧಿಕ್ಕಾರ ತಿಳಿಸಿದರು. ಚಿಂತಾಮಣಿ ಟಮೋಟಾ ಉದ್ಯಮಿಗಳು ತಲಗವಾರ ಆನಂದ್ರವರು ಮಾತನಾಡಿ, ನಮ್ಮಲ್ಲಿ ಎಷ್ಟೋ ಆಚಾರ ವ್ಯವಹಾರಗಳಿಂದ ಪಂಗಡಗಳನ್ನು ಮಾಡಿಕೊಂಡರೂ ಗಾಯತ್ರಿ ಉಪಾಸಕರು ನಾವು ಬ್ರಾಹ್ಮಣ ಎಂಬುದು ಒಂದೇ ನಮ್ಮ ಜಾತಿ ಎಂದರು. ಹಿರಿಯರು ಸುಂದರರಾಜ್ರವರು ಸರ್ಕಾರ 2027ರಲ್ಲಿ ಜನಗಣತಿ ಮಾಡುವಾಗ ಈಗ ಈ ಜಾತಿ ಗಣತಿ ಸರಿಯಲ್ಲ ಎಂದು ಗುಡುಗಿದರು. ಪರಿಷತ್ ಅಧ್ಯಕ್ಷರು ವೇದಬ್ರಹ್ಮ ಶ್ರೀ ಕೃಷ್ಣಮೂರ್ತಿ ಶಾಸ್ತ್ರಿಗಳು, ಇದು ಕೇವಲ ರಾಜ್ಯ ಸರ್ಕಾರ ಅಲ್ಲ, ಕೇಂದ್ರದಲ್ಲಿ ಕೆಲ ಅಧಿನೇತಗಳು ಸಹ ಇಂತಹ ಹುನ್ನಾರಕ್ಕೆ ಕಾರಣಭೂತರಾಗಿ ಇರುವುದಾಗಿ ತಿಳಿಸಿದರು. ವಿಭಜಿಸಿ ಪಾಲಿಸುವ ತಂತ್ರ ಇದು ಎಂದರು. ನೌಕರರ ಸಂಘದ ಅಧ್ಯಕ್ಷರಾದ ರವಿ ಪ್ರಕಾಶ್ ಶರ್ಮಾರವರು ಮಾತನಾಡಿ, ನಮ್ಮ ವಿಪ್ರರಲ್ಲಿ ಹಲವಾರು ಸಂಸ್ಕೃತಿ ಇದ್ದರೂ ಅದಕ್ಕೆ ಪಂಗಡಗಳಿದ್ದರೂ ಗಾಯತ್ರಿ ಜಪ ತಪ ಹವನಾದಿಗಳನ್ನು ಮಾಡುವ ನಾವು ಅವರು ಕೇಳಿದ 40 ಪ್ರಶ್ನೆಗಳಲ್ಲಿ ನಂಬರ್ 1 ಹಿಂದೂ, ಜಾತಿ ನಂಬರ್ 218 ಬ್ರಾಹ್ಮಣ ಎಂದೇ ನಮೂದಿಸಲು ವಿನಂತಿಸಿದರು. ಕೆಳಗಡೆ 3ಕ್ಕಿಂತ ಹೆಚ್ಚು ಪಂಗಡಗಳಿದ್ದರೂ ಆ ಕಾಲಂ ತುಂಬುವ ಅವಶ್ಯಕತೆ ಇಲ್ಲ ಎಂದರು. ವೇದಬ್ರಹ್ಮ ಶ್ರೀ ಲಕ್ಷ್ಮೀನಾರಾಯಣ ಆಚಾರ್ಯರು ಸಹ ಯಾರೂ ಗೊಂದಲಕ್ಕೆ ಒಳಗಾಗದೆ ಎಲ್ಲರೂ ಒಗ್ಗಟ್ಟಾಗಿ ಇರಲು ತಿಳಿಸಿದರು. ಪರಿಷತ್ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಉಮಾಶಂಕರ್ ಶರ್ಮಾ ಮಾತನಾಡಿ, ಜಾತಿ ವಿಂಗಡಣೆ ಇವತ್ತಿನದಲ್ಲ, ಹಿಂದೂಗಳನ್ನು ತುಳಿಯುತ್ತಾ ಮೊಘಲರು ಬ್ರಿಟಿಷರ ಹುನ್ನಾರಗಳೇ ನಡೆಯಲಿಲ್ಲ. ಈ ಸಂದರ್ಭದಲ್ಲಿ ನಾವು ಒಗ್ಗಟ್ಟನ್ನು ಪ್ರದರ್ಶಿಸಬೇಕು ಎಂದರು.
ನಮ್ಮಲ್ಲಿ ಯಾವ ಭೇದ ಯಾರು ಸೃಷ್ಟಿ ಮಾಡಲಾಗುವುದಿಲ್ಲ.
ಕೋರ್ತಾ ಇದ್ದೀವಿ. ಮೊದಲಿಗೆ ನಮ್ಮ AKBMS ಕಾರ್ಯಕಾರಿಣಿ ಸಮಿತಿಯ ಸದಸ್ಯರಾದಂತಹ ನಮ್ಮ ಆನಂದ್ ಶರ್ಮಾ ಅವರು ಎರಡು ಮಾತುಗಳು ಮಾತಾಡಬೇಕಾಗಿ
ನಾವು ಯಾವ ಪಂಗಡದವರಾದರೂ ಪ್ರತಿಯೊಬ್ಬರೂ ನಮ್ಮನ್ನು ಬ್ರಾಹ್ಮಣ ಎಂದೇ ಸಂಬೋಧನೆ ಮಾಡುತ್ತಾರೆ. ಅದರಿಂದ ಎಲ್ಲರೂ ಬ್ರಾಹ್ಮಣ ಎಂದೇ ಬರೆಸಲು ವಿನಂತಿಸಿದರು. ಮುರಳೀಧರ ರವರು ಯಾವ ಜಾತಿಗಳಿಗೆ ಇಲ್ಲದ ಪಂಗಡದ ಗೊಂದಲ ಬ್ರಾಹ್ಮಣರಿಗೆ ಯಾಕೆ ಎಂದು ಗುಡುಗಿದರು. ಮಾಸಿಕ ಸಭೆಯಲ್ಲಿ ಅರ್ಚಕ ಪುರೋಹಿತರ ಪರಿಷತ್ ನೂತನ ಚುನಾಯಿತ ಕೇಂದ್ರ ಸಮಿತಿ ರಚನೆ ನಡೆದಿದ್ದು, ಜಿಲ್ಲಾ ತಾಲೂಕು ಘಟಕಗಳು ತ್ವರಿತವಾಗಿ ರಚನೆ ಮಾಡಬೇಕೆಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಅರ್ಚಕ ಮತ್ತು ಪುರೋಹಿತರ ಪರಿಷತ್ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಉಮಾಶಂಕರ್ ಶರ್ಮಾ ತಾಲೂಕು ಪುರೋಹಿತ ಅರ್ಚಕರಲ್ಲಿ ವಿನಂತಿಸಿದರು.
ಓಂ ಶ್ರೀ ಗುರುಭ್ಯೋ ನಮಃ. ಇವತ್ತು ನಮ್ಮ ಉಮಾಶಂಕರ್ ಅವರು, ನಮ್ಮ ಗಾಯತ್ರಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಉಮಾಶಂಕರ್ ಅವರು ತುರ್ತು ಸಭೆಯನ್ನು ಕರೆದ್ರು.
ಶ್ರೀ ಗಾಯತ್ರಿ ಚಾರಿಟಬಲ್ ಟ್ರಸ್ಟ್ ಪದಾಧಿಕಾರಿಗಳಿಗೆ ಈ ಸಭೆಯಲ್ಲಿ ಸಹಕರಿಸಿದ್ದಕ್ಕೆ ಧನ್ಯವಾದಗಳು ತಿಳಿಸಿದರು.
ಏನಪ್ಪಾ ಅಂತಂದ್ರೆ, ಜಾತಿ ಗಣತಿ ಈಗ ನಡೀತಾ ಇದೆ ಕರ್ನಾಟಕದಲ್ಲಿ. ಜಾತಿ ಗಣತಿ ಯಾವ ರೀತಿ ನಡೀತಾ ಇದೆ ಅಂದ್ರೆ, ಜಾತಿಯಲ್ಲೇ ಜಾತಿಗಳನ್ನ ಒಡಕು ಮೂಡಿಸಿ, ಜಾತಿಗಳಲ್ಲಿ ಉಪಪಂಗಡಗಳನ್ನೆಲ್ಲ ಹೆಸರಿಸಿ, ಜಾತಿ ಒಡೆದು
ಸಭೆಯಲ್ಲಿ ಕುರುಟಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಅರ್ಚಕರು ವೇದಬ್ರಹ್ಮ ಶ್ರೀ ರಾಮಚಂದ್ರ ಹಾಗೂ ಕೋಲಾರ ರಸ್ತೆ ಆಂಜನೇಯ ಸ್ವಾಮಿ ದೇವಸ್ಥಾನ ಅರ್ಚಕರು ವೇದಬ್ರಹ್ಮ ಶ್ರೀ ಅರ್ಚಕಂ ಲಕ್ಷ್ಮೀನಾರಾಯಣಾಚಾರ್, ಮನೋಹರಾಚಾರ್ ಇನ್ನಿತರರು ಹಾಜರಿದ್ದರು.
ಜಾಸ್ತಿ ಜನಸಂಖ್ಯೆ ಬರುತ್ತೆ ಅಂತ ಒಂದೇ ಉದ್ದೇಶದಿಂದ ಜಾತಿಗಳನ್ನ ಒಡೆದು ಹಿಂದೂಗಳನ್ನ ಡಿವೈಡ್ ರೂಲ್ ಮಾಡಿದ್ದಾರೆ. ಹಾಗೆ ಈಗ ಬ್ರಾಹ್ಮಣ ಅಂತಿದೆ, ಬ್ರಾಹ್ಮಣರಲ್ಲಿ ಹಲವಾರು ಗುಂಪುಗಳನ್ನು ಮಾಡಿ ಬ್ರಾಹ್ಮಣರು ಕೂಡ ಹೊಡಿತಾ ಇದ್ದಾರೆ. ಅದೇ ರೀತಿ ಬೇರೆ ಕ್ರೈಸ್ತ ಧರ್ಮಕ್ಕಾಗಲಿ ಅಥವಾ ಇಸ್ಲಾಂ ಧರ್ಮಕ್ಕಾಗಲಿ ಈ ರೂಲ್ ಇಲ್ಲ. ಹಿಂದೂಗಳಿಗೆ ಮಾತ್ರ ಇದು ಮಾಡಿದ್ದಾರೆ. ಹಿಂದೂಗಳು ಮಾತ್ರ ಹೊಡೆಯುವಂಥ ಒಂದು ವ್ಯವಸ್ಥಿತವಾದ ಪಿತೂರಿ ಸಿದ್ದರಾಮಯ್ಯ ಅವರ ಸರ್ಕಾರ ಮಾಡ್ತಾ ಇದೆ. ಇದನ್ನು ನಾವು ಧಿಕ್ಕರಿಸ್ತೇವೆ. ಯಾಕೆಂದ್ರೆ
ಸಿದ್ದರಾಮಯ್ಯ ಅಲ್ಲ, ಸೆಂಟ್ರಲಿಂದ ರಾಹುಲ್ ಗಾಂಧಿಯಿಂದ
ಅಲ್ಲಿಂದ ಬಂದಿದೆ. ಸೆಂಟ್ರಲ್ ಇಂದ ಕೂಡ ರಾಹುಲ್ ಗಾಂಧಿ ಕೂಡ ಇದಕ್ಕೆ ಧ್ವನಿಗೂಡಿಸಿ ಹಿಂದೂಗಳನ್ನ ಒಡೆಯುವಂತ ಒಂದು ದೊಡ್ಡ ಹುನ್ನಾರ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಶುರುವಾಗಿದೆ. ಅದಕ್ಕೆ ಈ ಸಿದ್ದರಾಮಯ್ಯ ಸರ್ಕಾರ ಕೂಡ ತುಂಬಾನೇ ಹಿಂದೂಗಳನ್ನ ಒಡೆಯುವಂತ ಒಂದು ಹುನ್ನಾರ ನಡೀತಾ ಇದೆ. ಅದನ್ನು ನಾವು ಧಿಕ್ಕರಿಸಿ ಇವತ್ತು ಜಾತಿ ಗಣತಿ ಏನ್ ನಡೀತಾ ಇದೆ, ಆ ಜಾತಿ ಗಣತಿಗೆ ನಮ್ಮ ಬ್ರಾಹ್ಮಣರು, ತ್ರಿಮತಸ್ಥ ಬ್ರಾಹ್ಮಣರು, ಗಾಯತ್ರಿ ಮಾತೆ ಕೆಳಗಡೆ ಯಾರು ಬರ್ತಾರೋ ಎಲ್ಲರೂ ಈ ಜಾತಿ ಗಣತಿಯಲ್ಲಿ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಹಿಂದೂ ಮತ್ತು ಬ್ರಾಹ್ಮಣ ಈ ಎರಡೇ ಬರ್ಸ್ಬೇಕು. A218 ಒಂದು ನಂಬರ್ ಏನಿದೆ ಅದು ನಮಗೆ ಬ್ರಾಹ್ಮಣರು ಅಂತ ಬರುತ್ತೆ, ಹಿಂದೂ ಬ್ರಾಹ್ಮಣ ಅಂತ ಬಳಸಬೇಕು. ಇದು ಬಳಸಿದಾಗ ಏನಪ್ಪಾ ಆಗುತ್ತೆ ಅಂತಂದ್ರೆ ಬ್ರಾಹ್ಮಣರ ಒಂದು ಸಂಖ್ಯೆ ಏನಿದೆ, ಸಂಖ್ಯೆ ನಿಜವಾಗೂ ಗೊತ್ತಾಗುತ್ತೆ.
ಕಮ್ಮಿ ಮಾಡಬೇಕು.
ಹೋದ ಟೈಮು ಒಂದು ಬ್ರಾಹ್ಮಣ ಒಂದು ಗಣತಿ ಮಾಡಿದಾಗ ನಮ್ಗೆ ಕೇವಲ 8ರಿಂದ 10 ಲಕ್ಷ, 12 ಲಕ್ಷ ಜನರು ಮಾತ್ರ ತೋರಿಸಿದ್ದಾರೆ. ಕರ್ನಾಟಕದಲ್ಲಿ ನಮ್ಮ ನಿಜವಾದ ಜನಸಂಖ್ಯೆ 35ರಿಂದ 40, 45 ಲಕ್ಷ ಜನಸಂಖ್ಯೆ ಬ್ರಾಹ್ಮಣರಿದ್ದಾರೆ. ಈಗ ಏನ್ ಮಾಡಿದ್ದಾರೆ ಅಂದ್ರೆ ಬ್ರಾಹ್ಮಣ ಕ್ರೈಸ್ತ, ಬ್ರಾಹ್ಮಣ ಮುಸ್ಲಿಂ, ಬ್ರಾಹ್ಮಣ ಈ ತರ ಎಲ್ಲ ಮಾಡಿದ್ದಾರೆ. ಎಲ್ಲಾನ ಇದಿದೆಯಾ, ನಾವು ಕೇಳೇ ಇರಲಿಲ್ಲ, ನಮ್ಗೆ ಗೊತ್ತಿಲ್ಲ. ನಾವು ಇಷ್ಟು ವರ್ಷಗಳಿಂದ ನಮ್ಮ ರಾಜ್ಯದಲ್ಲಿ ಇದ್ರೂ ಸಹ ನಮ್ಗೆ ಇದುವರೆಗೂ ಈ ತರ ನಮ್ಮನ್ನ ಒಡೆದು ಈ ತರ ಎಲ್ಲ ಬ್ರಾಹ್ಮಣ ಒಕ್ಕಲಿಗ, ಬ್ರಾಹ್ಮಣ ಮುಸ್ಲಿಂ, ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ ಮಾಡ್ತಾರೆ ಅಂತ ಗೊತ್ತಿರ್ಲಿಲ್ಲ. ಇದೆಲ್ಲಾನು ಈಗ ಸರ್ಕಾರ ಸೃಷ್ಟಿ ಮಾಡಿದೆ.
ಈ ಸೃಷ್ಟಿಗಳೆಲ್ಲ ನಮ್ಮ ಬ್ರಾಹ್ಮಣರೆಲ್ಲ ಒಗ್ಗಟ್ಟಾಗಿ ಏನಪ್ಪ ಮಾಡ್ಬೇಕಂದ್ರೆ, ಯಾಕೆಂದ್ರೆ ಏನೋ ಬರ್ಸರೆ ನಮ್ಗೇನೋ ಬರುತ್ತೆ ಅನ್ನೋದು ಫಸ್ಟ್ ಬಿಡಿ. ನಾವು ಉಳ್ಕೊಂಡ್ರೆ, ನಮ್ಮ ಧರ್ಮ ಉಳ್ಕೊಂಡ್ರೆ, ನಮ್ಮ ಹಿಂದೂ ಸಮಾಜ ಉಳ್ಕೊಂಡ್ರೆ, ದೇಶ ಉಳಿದ್ರೆ ನಾವೆಲ್ಲನೂ ನಮ್ಮ ಬೇರೆ ರಿಸರ್ವೇಷನ್ ಏನೇ ಸೌಲಭ್ಯ ಆಮೇಲೆ ಸಿಗುತ್ತೆ. ಫಸ್ಟ್ ನಾವು ಉಳಿಬೇಕು. ನಾವು ಉಳಿಬೇಕು ಅಂತಂದ್ರೆ ಏನು ಮಾಡಬೇಕು ಅಂತಂದ್ರೆ, ನಾವೆಲ್ಲರೂ ಜಾತಿ ಗಣತಿ ಎಲ್ಲ ಬ್ರಾಹ್ಮಣರು ಯಾವುದೇ ಪಂಗಡ ಇರಲಿ, ಯಾವುದೇ ಗುರುವನ್ನು ಪೂಜೆ ಮಾಡ್ತಾ ಇರಲಿ, ಯಾವ ದೇವರನ್ನ ಅವರು ಆರಾಧನೆ ಮಾಡ್ತಾ ಇರಲಿ, ಅವ್ರ ಮನೆ ಮಟ್ಟಿಗೆ ಇಟ್ಕೊಳ್ಳಿ. ಈ ಹಿಂದೂ ಸಮಾಜ ಅಂತ ಬಂದಾಗ, ಬ್ರಾಹ್ಮಣ ಅಂತ ಬಂದಾಗ ಗಾಯತ್ರಿ ಮಾತೆ, ಗಾಯತ್ರಿ ಮಂತ್ರ ಯಾರು ಜಪಿಸ್ತಾರೋ ಅವರೆಲ್ಲನೂ ಬ್ರಾಹ್ಮಣ, ಹಿಂದೂ ಮತ್ತೆ ಬ್ರಾಹ್ಮಣ ಇಷ್ಟೇ ಬರ್ಸಿ ಈ ಜಾತಿ ಗಣತಿಗೆ ಎಲ್ಲ ಬ್ರಾಹ್ಮಣರು ಸಹಕರಿಸಬೇಕಾಗಿ ಎಲ್ಲ ಬ್ರಾಹ್ಮಣರಲ್ಲಿ, ತ್ರಿಮತಸ್ಥ ಬ್ರಾಹ್ಮಣರಲ್ಲಿ ಕೋರ್ಕೊಳ್ತೇನೆ. Thank you.
ಹಾಗೆ మీరు చెప్పండి.
వాడు రాహుల్ గాంధీ.
ಓಂ ಶ್ರೀ ಗುರುಭ್ಯೋ ನಮಃ.
అన్ని క్యాస్ట్ని
ಕರ್ನಾಟಕ ಸರ್ಕಾರ ಇವತ್ತಿನ ದಿವಸ ಹಿಂದುಳಿದ ವರ್ಗಗಳ ಆಯೋಗದಿಂದ ಒಂದು ಜಾತಿ ಸಮೀಕ್ಷೆಯನ್ನು ನಡೆಸ್ತಾ ಇದೆ.
మోదీ
ಜಾತಿ ಸಮೀಕ್ಷೆ ಜನಗಣತಿಯಲ್ಲಿ ಉಪಪಂಗಡಗಳನ್ನು ಹೆಸರಿಸ್ತಾ ಇದೆ. ಅದನ್ನು ಬಿಟ್ಬಿಟ್ಟು ನಾವು ಈಗ ಬ್ರಾಹ್ಮಣರು ಒಗ್ಗಟ್ಟಾಗಿ ಎಲ್ಲರೂ ಕೂಡ ತಮ್ಮ ಉಪಜಾತಿಗಳನ್ನು ಹೇಳಿದೆ. ಏನೊಂದು ಸರ್ವೆ ಕಾರ್ಯಕ್ಕೆ, ಗಣತಿ ಕಾರ್ಯಕ್ಕೆ ಅಧಿಕಾರಿಗಳು ಬಂದಾಗ ಆ ಸಂದರ್ಭದಲ್ಲಿ ನಾವು ಬ್ರಾಹ್ಮಣ ಅಂತ ಹೇಳಬೇಕು, ಉಪಜಾತಿಗಳನ್ನ ಯಾವುದನ್ನು ಹೆಸರಿಸಬಾರ್ದು. ಅದಾದ ಬಳಕೆ ನಮ್ಮ ಬ್ರಾಹ್ಮಣರು ಕೊಟ್ಟಿರ್ತಕ್ಕಂಥ ಸರ್ಕಾರದಿಂದ ಸೂಚಿತವಾದಂಥ ಸಂಖ್ಯೆ
218.
115, 115 ಅಂತ ಬರೆಸಬೇಕು.
218.
218 ಅಂತ ಬರೆಸಬೇಕು. ಅದಾದ ಯಾವುದೇ ಉಪಜಾತಿಗಳನ್ನು ನಾವು ಹೆಸರಿಸಬಾರದು. ಇದರಿಂದ ಉಪಜಾತಿಗಳನ್ನ ಹೆಸರಿಸೋದ್ರಿಂದ ಏನಾಗ್ತದೆ ಅಂದರೆ ನಮ್ಮ ಸಂಖ್ಯೆ ಕಡಿಮೆ ಆಗ್ತದೆ. ನಮ್ಮ ಸಂಖ್ಯೆ ಗಣನೀಯವಾಗಿ ಬೆಳಿಬೇಕು ಅಂದರೆ ಬರೀ ಧರ್ಮ ಕೇಳಿದಾಗ ಹಿಂದೂ, ಜಾತಿ ಕೇಳಿದಾಗ ಬ್ರಾಹ್ಮಣ, ಮತ್ತೆ ಸಂಖ್ಯೆ 218, ಇಷ್ಟು ಮಾತ್ರ ಹೇಳಬೇಕು. ಮಿಕ್ಕಿದ್ದು ನಮ್ಮ ಆರ್ಥಿಕ ಸ್ಥಿತಿಗತಿಗಳು ಏನಿದೆ ಅದನ್ನು ನಿಖರವಾಗಿ ತಿಳಿಸಿ, ಮತ್ತು ನಮ್ಮ ಏನಿದೆ ಆದಾಯ ಇದು ಎಲ್ಲ ಕೇಳ್ತಾರೆ, ಒಂದು 60 ಕ್ವಶನಲ್ಲಿ ಕೇಳ್ತಾರೆ, ಅದನ್ನು ಮಾತ್ರ ತಿಳಿಸ್ಬೇಕು. ಅದನ್ನು ಬಿಟ್ಟು ಉಪಜಾತಿಗಳನ್ನ ಯಾರೂ ಹೇಳಬಾರದು. ಇದಿಷ್ಟು ನಮ್ಮ ಅನಿಸಿಕೆ. ನೀವು ದಯವಿಟ್ಟು ಎಲ್ಲ ಬ್ರಾಹ್ಮಣ ವರ್ಗದವರು, ನಮ್ಮ ಬಂಧುಗಳು ಇದನ್ನು ಗಮನದಲ್ಲಿಟ್ಟುಕೊಂಡು ಜಾತಿ ಗಣತಿ ಸಂದರ್ಭದಲ್ಲಿ ಇದನ್ನು ಹೇಳಬೇಕು ಅಂತೇಳಿ ನಾನೆಲ್ಲರನ್ನೂ ಕಳಕಳಿಯಿಂದ ಪ್ರಾರ್ಥಿಸ್ತೇನೆ.
ಯಾವ ಜಾತಿ ಆಗಲಿ, ಪ್ರತಿಯೊಂದು ಜಾತಿಗೂ ಡಿವೈಡ್ ಮಾಡ್ತಾರೆ ಎಲ್ಲರೂ. ಅವರವರ ಪಂಗಡ, ಅವರವ್ರ ಜಾತಿಯೆಲ್ಲ ಬೇರೆ ಬೇರೆ ಪಂಗಡಗಳನ್ನು ಪಂಗಡ ಅಂತ ಮಾಡಿಬಿಟ್ಟು.
ಎಲ್ಲರೂ ಒಂದೇ. ನಮ್ಮ ಬ್ರಾಹ್ಮಣರಲ್ಲಿ ಮುಖ್ಯವಾಗಿ ಹೇಳ್ತಾ ಇದ್ದೀವಿ, ಪ್ರತಿಯೊಬ್ಬರು ನಿಮ್ಮ ಮನೆ ಹತ್ರ ಬಂದಾಗ A1 Hindu ಹಾಗೂ ಬ್ರಾಹ್ಮಣ ಅಂತ ದಯವಿಟ್ಟು ಪ್ರತಿಯೊಬ್ಬರೂ ಬರೆಸಬೇಕಾಗಿ ನನ್ನ ಸವಿನಯ ಪ್ರಾರ್ಥನೆ. ನಾನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಜಂಟಿ ಕಾರ್ಯದರ್ಶಿ ಹಾಗೂ ಅಖಿಲ ಕರ್ನಾಟಕ ಪುರೋಹಿತ ಪರಿಷತ್ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಉಮಾಶಂಕರ್ ಶರ್ಮಾ ಅಂತ. ಎಲ್ಲರಿಗೂ ನನ್ನ ಧನ್ಯವಾದಗಳು.
ಬೌದ್ಧ, ಜೈನ, ಈ ಸಿಖ್, ಈ ಒಂದು ಮೇಜರ್ ಆಗಿ ಜಾತಿ ಇದೆ. ಅದರ ಕೆಳಗಡೆ ನಾವು ಹಲವಾರು ಧರ್ಮ ಇದೆ. ಆ ಧರ್ಮದ ಕೆಳಗಡೆ ಹಲವಾರು ಜಾತಿಗಳು ಬಂದು ಅದು ಬರಬಾರ್ದಾಗಿತ್ತು. ಚಾತುರ್ವರ್ಣದಲ್ಲಿ ಸನಾತನ ಧರ್ಮದಲ್ಲೇ ಆ ಜಾತಿಗಳು ಬಂದಿದೆ, ಸಮಸ್ಯೆ ಇಲ್ಲ. ಸೊ ನಾವೆಲ್ಲ ಹಿಂದೂಗಳು, ಆಚರಣೆ, ಸಂಸ್ಕೃತಿ, ಸಂಸ್ಕಾರ ಎಲ್ಲ ಒಂದೇ. ನಮ್ಮ ಹಿಂದೂಗಳಲ್ಲಿ ಹಲವಾರು ಜಾತಿಗಳಿವೆ. ಈಗ ಒಕ್ಕಲಿಗ ಜಾತಿ ಇದೆ, ಲಿಂಗಾಯತ ಜಾತಿ ಇದೆ, ಬಲಿಜಿಗ ಜಾತಿ ಇದೆ, ಗಾಣಿಗ ಜಾತಿ ಇದೆ, ಬ್ರಾಹ್ಮಣ ಜಾತಿ ಇದೆ. ಎಲ್ಲವೂ ಆಚಾರಗಳೆಲ್ಲ ಬಹುತೇಕ ಒಂದೇ ಇರುತ್ತೆ. ಮನೆಯ ಒಳಗಡೆ ಸ್ವಲ್ಪ ಸ್ವಲ್ಪ ಬದಲಾವಣೆಗಳು ಇರ್ತವೆ ಅಷ್ಟೇ.
ಧರ್ಮ ಒಂದೇ, ಧರ್ಮ.
ಆದರೆ ಧರ್ಮ ಒಂದೇ, ನಮ್ಮೆಲ್ಲರ ಧರ್ಮ ಹಿಂದುತ್ವ ಒಂದೇ. ಆದರೆ ಆ ಹಿಂದೂಗಳ ಕೆಳಗಡೆ ಇರುವಂಥ ನಮ್ಮ ಧರ್ಮದಲ್ಲಿ ಜಾತಿಯಲ್ಲಿ ಮೊದಲಿಂದ ಬಂದಿದೆ, ಅದನ್ನು ಬದಲಾವಣೆ ಮಾಡೋಕ್ಕಾಗಲ್ಲ. ಈಗ ಸ್ವಲ್ಪ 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 ಡೈಲ್ಯೂಟ್ ಆಗ್ತಾ ಇದೆ. ಅದು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಇರ್ಬೋದು, ಬೇರೆ ಬೇರೆ ಒಪ್ಕೊಳ್ಳೋದಿರ್ಬೋದು, ಇದು ನಡೀತಾ ಇದೆ, ಕಡಿಮೆ ಆಗ್ತದೆ, ಅದರ ಸ್ಟ್ರೆಂತ್ ಎಲ್ಲ ಕಮ್ಮಿ ಆಗ್ತಾ ಇದೆ. ಬಟ್ ಅದರಿಂದ ಉಪ ಪಂಗಡಗಳು ಬಂದಾಗ ನಿಜವಾದ ರಾಜಕೀಯ ಇಲ್ಲಿ ಕೆಲಸ ಮಾಡುತ್ತೆ. ಸೊ ಒಂದು ಬ್ರಾಹ್ಮಣ ಅಂತ ಬಂದರೆ ಬ್ರಾಹ್ಮಣರಲ್ಲಿ ಒಬ್ಬರೇ ಬ್ರಾಹ್ಮಣರು, ಯಾರು ವೇದ ಮಂತ್ರ ಕಲಿತಾ ಇದ್ದಾರೆ, ಗಾಯತ್ರಿ ಅನುಷ್ಠಾನ ಮಾಡ್ತಾರೆ, ಅದು ಮುಗೀತು. ಅಲ್ಲಿಗೆ ಬ್ರಾಹ್ಮಣತ್ವ, ಬ್ರಾಹ್ಮಣರು ಎಲ್ಲ ಒಂದೇ. ಮನೆ ಒಳಗಡೆ ಸ್ವಲ್ಪ ಬದಲಾವಣೆಗಳು ಬರುತ್ತೆ, ಸ್ಮಾರ್ತರಿರ್ಬೋದು, ಮಾತೃಗಳಿರ್ಬೋದು, ಉಂಚು ಕಮ್ಮಿ ಇರ್ಬೋದು, ಬೇರೆ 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 ಬೇರೆ, ಅದಕ್ಕೆ ಅವಶ್ಯಕತೆ ಇಲ್ಲ. ಅದರ ವಿರೋಧನ ಇವತ್ತು ನಾವೆಲ್ಲ ನಮ್ಮ ಬ್ರಾಹ್ಮಣ ಪಂಗಡ ಅದನ್ನು ವಿರೋಧ ಮಾಡ್ತಾ ಇದ್ದೀವಿ. ಎಲ್ಲ ಬ್ರಾಹ್ಮಣರು A218, 218 ಕಾಲಮನ್ನು ನಾವು ಜಾತಿ ಅಂತ ಬಂದಾಗ ಬ್ರಾಹ್ಮಣ ಅಂತ ಹೇಳಬೇಕು. ಅದ್ರ ಕೆಳಗಡೆ ನೆಕ್ಸ್ಟ್ ಡ್ರಾಪ್ ಬಾಕ್ಸ್ ಬರುತ್ತೆ, ಪಂಗಡ, ಉಪ ಪಂಗಡ ಅಂತ ಬರುತ್ತೆ. ಉಪ ಪಂಗಡದಲ್ಲಿ ಸುಮಾರು 100ಕ್ಕಿಂತ ಜಾಸ್ತಿ ಇದೆ. ಆಶ್ಚರ್ಯ ಇದೆ, ಇವತ್ತು ಟ್ರೈನಿಂಗ್ ಕೊಟ್ಟರು ನಮಗೆ. ತೆಗೆದ್ರೆ ಬ್ರಾಹ್ಮಣರು ಇಷ್ಟು ಜನ ಇದ್ದಾರೆ ನನಗೆ ಗೊತ್ತಿಲ್ಲ. ಅಷ್ಟು ನಮ್ಮನ್ನು ಒಡೆದು ಪೀಸ್ ಪೀಸ್ ಮಾಡಿ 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 ವೋಟ್ ಬ್ಯಾಂಕ್ಗೋಸ್ಕರ ಇವತ್ತು ಜಾತಿಯನ್ನು ಹೊಡಿತಾ ಇದ್ದಾರೆ. ಮೋಸ್ಟ್ಲಿ ನಮಗಿರೋದು ಒಂದು ಓಟು, ಎರಡು ಓಟು ಇದ್ರೆ ನನ್ನ ಎರಡು ಭಾಗ ಮಾಡಿಬಿಡ್ತಾ ಇದ್ದಾರೆ, ಇವನೊಂದು ಓಟು, ಇವನೊಂದು ಓಟು. ಅಷ್ಟು ಈ ರಾಜಕೀಯದಲ್ಲೇ ಮನುಷ್ಯರನ್ನು ಎಷ್ಟು ಹೊಡಿಬೇಕೋ ಅಷ್ಟನ್ನು ಹೊಡಿತಾರೆ. ಆದ್ರಿಂದ ನಾವೆಲ್ಲರೂ A218 ಅಂತ ನಾವು ನಂಬರನ್ನು ನಮೂದಿಸ್ಬೇಕು. ಆ ಉಪ ಪಂಗಡದಲ್ಲಿ ಏನು ಬರುತ್ತೆ, 7777 ಅಂತ ಇದೆ. 7777 ಅಂದರೆ ಯಾವುದೂ ಇಲ್ಲ ಅಂತ ಹೇಳ್ಬೇಕು ಉಪಪಂಗಡದಲ್ಲಿ. ಮತ್ತೆ ಪಂಗಡ, ಉಪಪಂಗಡ, ಉಪಜಾತಿ ಎಲ್ಲ ಬರುತ್ತೆ. ಎಲ್ಲದಕ್ಕೂ 7777 ಅಂತ ಹೇಳಿದಾಗ ಸೊ ನಾವೆಲ್ಲರೂ ಒಂದೇ ಗುಂಪಿನ ಅಡಿಯಲ್ಲಿ ಬರ್ತೀವಿ. ಈ ಗುಂಪಿನ ಅಡಿಯಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಇರಬೇಕಾಗುತ್ತೆ. ಅದಾದಮೇಲೆ ಒಂದು 40 ಪ್ರಶ್ನೆಗಳು, ಬೇರೆ ಬೇರೆ ಪ್ರಶ್ನೆಗಳಿವೆ. ಏನು ಓದಿದ್ದಾರೆ, ಯಾವ ಸ್ಕಾಲರ್ಶಿಪ್ ಬಂದಿದೆ, ಎಲ್ಲಿವರೆಗೂ ಓದಿದ್ದಾರೆ, ಈಗೇನು ಕೆಲಸ ಮಾಡ್ತಾ ಇದ್ದಾರೆ, ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದಾರಾ, ಎಷ್ಟು ಜಮೀನಿದೆ, ಆ ಜಮೀನು ಹೆಂಗೆ ಬಂತು, ಈ ಥರ ಪ್ರಶ್ನೆಗಳು ಸಾಕಷ್ಟಿದೆ. ಯಾವ್ದನ್ನ ಪಶುಸಂಗೋಪನೆ ಮಾಡ್ತಾ ಇದ್ದೀರಾ, ಮನೆಯಲ್ಲಿ ಏನೇನು ಕೆಲಸ ಮಾಡ್ತಾ ಇದ್ದೀರಿ, ಸ್ವಂತ ಮಾಡ್ತಾ ಇದ್ದೀರಾ, ಗೌರ್ಮೆಂಟ್ ಕೆಲಸ ಇದೆಯಾ, ರಿಸರ್ವೇಷನ್ ಸಿಗ್ತಾ, ಈ ಥರ 60 ಪ್ರಶ್ನೆಗಳಿವೆ. ಸೊ 60 ಪ್ರಶ್ನೆಯಲ್ಲಿ ಸೆನ್ಸಸ್ ಮಾಡೋರು ಬಂದು 60 ಪ್ರಶ್ನೆ ನಮ್ಮನ್ನು ಕೇಳೋಷ್ಟರಲ್ಲಿ ನಮ್ಮ ತಲೆ ಕೆಟ್ಟೋಗುತ್ತೆ. ಏ ಸಾಕು ಹೋಗಪ್ಪ, ಅಷ್ಟು ಪ್ರಶ್ನೆಗಳನ್ನು ಮಾಡಿದ್ದಾರೆ. ಅದರಲ್ಲಿ ಬಹುತೇಕ ಮನೆ ನೋಡಿದ ತಕ್ಷಣ ಗೊತ್ತಾಗುತ್ತೆ. ಇವರು ಗುಡಿಸ್ಲಿಗೆ ಹೋದ್ಮೇಲೆ ಅಲ್ಲಿ ಹೋದ್ಮೇಲೆ ಇನ್ಕಮ್ ಟ್ಯಾಕ್ಸ್ ಕಟ್ತೀಯ ಅಂತ ಕೇಳಬಾರ್ದು. ಯಾಕೆಂದರೆ ಆ ಮನೆ ಪರಿಸ್ಥಿತಿ ನೋಡಿದ್ರೆ ಕೆಲವು ಪ್ರಶ್ನೆಗಳಿಗೆ ಉತ್ತರ ಸಮೀಕ್ಷೆದಾರ ಸಿಗುತ್ತೆ. ಆದ್ದರಿಂದ ನಾವೆಲ್ಲರೂ ಒಗ್ಗಟ್ಟಾಗಿ ಬ್ರಾಹ್ಮಣ ಅಂತ ನಮ್ಮ ಸಮುದಾಯದವರೆಲ್ಲರೂ ಬ್ರಾಹ್ಮಣ 209 ಅಂತ ನಮೂದನೆ ಮಾಡೋಣ. ಮತ್ತು ಒಂದು ನಮಗೆ ಒಂದು ಸರಿಯಾಗಿರುವಂಥ, ಈಗ ಆನಂದ್ ಸರ್ ಅವರು ಹೇಳ್ದಂಗೆ ನಮಗೊಂದು ಸರಿಯಾದ ಒಂದು ಮಾಹಿತಿ ಸಿಗುತ್ತೆ, ಎಷ್ಟು ಜನ ಇದ್ದೀರಿ, ಮುಂದಿನ ಯೋಜನೆಗಳು ಮಾಡೋದಕ್ಕೆ ಸಹಾಯ ಆಗುತ್ತೆ. ಈ ಸಮೀಕ್ಷೆ ಒಂದು ಔಟ್ಕಮ್ ಬಂದಮೇಲೆ ನಮಗೆಲ್ಲ ಪ್ಲ್ಯಾನ್ ಮಾಡೋದಕ್ಕೆ ಆಗುತ್ತೆ. ಮತ್ತು ನಮ್ಮ ಸಂಖ್ಯೆ ಇದ್ದಾಗ ನಾವೊಂದು ಶಕ್ತಿ. ಇವತ್ತು ಪ್ರಜಾಪ್ರಭುತ್ವದಲ್ಲಿ ಸಂಖ್ಯೆನೇ ಶಕ್ತಿ. ಸೊ ಆದ್ದರಿಂದ ನಾವೆಲ್ಲ ಒಂದು ನಮ್ಮ ಶಕ್ತಿಯನ್ನು ನೋಡಿಸ್ಬೇಕಾದ್ರೆ ನಾವೆಲ್ಲ ಒಗ್ಗಟ್ಟಾಗಿ ಇರಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಒಂದು ಎರಡು ಮಾತು
ನಮ್ದೇನಿದೆ, ಮಜಾ ಅಂತ చెప్పిన అంత అంతేనండి. ಶ್ರೀ ಗುರುಭ್ಯೋ ನಮಃ. ಈಗ ಸರ್ಕಾರವು ಮಾಡಲಿ ಜಾತಿ ಗಣತಿ, ತೊಂದರೆ ಏನಿಲ್ಲ. ನಮ್ಮ ಧರ್ಮ ಬ್ರಾಹ್ಮಣರಾಗಿರೋರು ಎಲ್ರಿಗೂ ನೀವಿಂಗೆ ನೀವಿಂಗೆ ಅಂತೇಳಿ ತೋರಿಸೋವಂಥವ್ರು ನಾವೇ ವಿನಃ ಅವರಲ್ಲ. ನೀವು ಈ ಪೂಜೆ ಮಾಡಿದ್ರೆ ನಿಮ್ಗೆ ಒಳ್ಳೇದಾಗುತ್ತೆ, ಇದಾದರೆ ನೀವು ಇದು ಅಂತೇಳಿ ಮೊದಲು ಹಿಂದೂ ಧರ್ಮನ ಪ್ರಾರಂಭ ಮಾಡಿದ್ದೇ ನಾವು.
ಹಿಂದೂ ಧರ್ಮ
ನಾವು ಅದ್ರ ಮುಖಾಂತರವಾಗಿ ನಾವು ಈಗಲೂ ಅದೇ ನಡೆಸ್ಕೊಂಡು ಹೋಗ್ತಾ ಇದ್ವಿ. ಈಗ ಅವ್ರು ಎಂದೇ ಯಾವುದೇ ಥರ ಬಡವರಿರ್ಬೋದು, ಸಾಹುಕಾರಿಗಳು ಎಲ್ರಿಗೂ ಅವರವರ ಧರ್ಮ ಪ್ರಕಾರವಾಗಿ ಅವರವರ ಜಾತಿ ಅಂತೇಳಿ ನಾವು ಪೂಜೆ ಇಲ್ಲ. ಎಲ್ರಿಗೂ ಒಂದೇ ಮಂಗಳಾರತಿ, ಎಲ್ರಿಗೂ ಒಂದೇ ತೀರ್ಥ, ಎಲ್ರಿಗೂ ಒಂದೇ ಮಂತ್ರಾಲಯ ಹೇಳಿ ಎಲ್ಲರೂ ನೋಡ್ತಾ ಇದ್ದೀವಿ. ಆದರೆ ಸರ್ಕಾರವು ನಮ್ಮನ್ನು ಮಾತ್ರ ಈಗ ಬೇರೆ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಈ ಥರ ಅವರು ಮಾಡ್ತಾ ಇದ್ದಾರೆ. ಅಂದರೆ ಜಾತಿ ಗಣತಿ ಅನ್ನೋದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ನಮ್ಮಲ್ಲಿ ಏನಿಲ್ಲ, ನಾವು ಮೊದಲಿಂದ ಆಚರಣೆ ಮಾಡ್ಕೊಂಡು ಬಂದಿಲ್ಲ. ಈಗ ಬೇಕು ಅಂತೇಳಿ ಅವ್ರು ಮಾಡ್ತಾ ಇದ್ದಾರೆ. ಹಂಗಾಗಿ ನೀವು ಹೇಳಿದ ಸಂಖ್ಯೆ ಹೇಳಿದಲ್ಲ, ಆ ಸಂಖ್ಯೆಯಲ್ಲೇ ಎಲ್ಲರೂ ಇದ್ದು ನಾವು ನಮ್ಮ ಹಿಂದೂ ಧರ್ಮವನ್ನು, ನಮ್ಮ ಧರ್ಮವನ್ನು ಕಾಪಾಡಬೇಕು ಅಂತೇಳಿ ಉಳಿಸ್ಬೇಕು, ಇನ್ನೂ ಬೆಳೆಸ್ಬೇಕು.
ಉಳಿಸಬೇಕು, ಬೆಳೆಸಬೇಕು.
ಇಷ್ಟು ಹೇಳ್ತಾ ನನ್ನ ಭಾಷಣ ಮುಗಿಸ್ತಾ ಇದ್ದೀನಿ.
ಇಷ್ಟೊತ್ತು.